ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರುಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಜ್ಞಾನಭಾರತಿ ಸೆಕೆಂಡ್ ಬ್ಲಾಕ್ ಔಟರ್ ರಿಂಗ್ ರೋಡ್ಗೆ ತುಂಬ ಹತ್ತಿರ ಆಗಿ ಶಿರ್ಕೆಗೆ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಒಂದು ಟ್ವೆಂಟಿ ಬೈ ಥರ್ಟಿ ಪ್ರಾಪರ್ಟಿ ಲಿಸ್ಟ್ ಮಾಡಿದ್ದಾವೆ ದಿಸ್ ಬಿ ಡಿ ಎ ಪ್ರಾಪರ್ಟಿ ಇಸ್ ಮೆಜರಿಂಗ್ ಟ್ವೆಂಟಿ ಬೈ ಥರ್ಟಿ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಆಫ್ ಪ್ಲಾಟ್ ಏರಿಯಾ ದ ರೋಡ್ ಇನ್ ಫ್ರಂಟ್ ಆಫ್ ದಿಸ್ ಪ್ರಾಪರ್ಟಿ ಈಸ್ ಫಾರ್ಟಿ ಫೀಟ್ ವೈಡ್ ಪ್ರಿತಿ ವೈಡ್ ಕೆ ಎಚ್ ಬಿ ಪ್ಲ್ಯಾಟಿನಮ್ ಅಪಾರ್ಟ್ಮೆಂಟ್ ಇಲ್ಲಿ ಜಸ್ಟ್ ಟೂ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿದೆ ಅಪಾರ್ಟ್ಮೆಂಟ್ ಬ್ಯಾಕ್ ಸೈಡ್ ಇರುವ ಏರಿಯಾನೇ ಇದು ಜ್ಞಾನ್ ಭಾರತಿ ಸೆಕೆಂಡ್ ಬ್ಲಾಕ್ ಶಿರ್ಕೆ ಬಸ್ ಸ್ಟಾಪ್ ಅಥವಾ ಔಟರ್ ರಿಂಗ್ ರೋಡ್ ಇಲ್ಲಿಂದ ಜಸ್ಟ್ ಸಿಕ್ಸ್ ಹಂಡ್ರೆಡ್ ಫಿಫ್ಟಿ ಮೀಟರ್ಸ್ ದೂರದಲ್ಲಿದೆ ಎಕ್ಸಲೆಂಟ್ ಲೊಕ್ಯಾಲಿಟಿ ಕಂಪ್ಲೀಟ್ಲಿ ಡೆವಲಪ್ ಆಗಿರುವಂತಹ ಲೊಕ್ಯಾಲಿಟಿ ಎಲ್ಲ ರೀತಿಯ ಫೆಸಿಲಿಟೀಸ್ ಇರುವಂತಹ ಏರಿಯಾ ಇದು ಸೆಕೆಂಡ್ ಬ್ಲಾಕ್ ಬಿ ಡಿ ಎ ಜ್ಞಾನ್ ನಲವತ್ತಡಿ ರೋಡು ವೆಸ್ಟ್ ಫೇಸಿಂಗ್ ಬಿ ಡಿ ಎ ಪ್ರಾಪರ್ಟಿ ಇಪ್ಪತ್ತಕ್ಕೆ ಮೂವತ್ತು ಆರುನೂರು ಚದರಡಿ ಇರುವಂತಹ ಕಂಪ್ಲೀಟ್ಲಿ ಡೆವಲಪ್ ಆಗಿರುವಂಥ ಏರಿಯಾ ಕೆಂಗೇರಿ ಮೆಟ್ರೋ ಸ್ಟೇಷನ್ ಕೆಂಗೇರಿ ಬಸ್ ಟರ್ಮಿನಲ್ ಎಲ್ಲನೂ ವಿದಿನ್ ಟೆನ್ ಮಿನಿಟ್ಸ್ ದೂರದಲ್ಲಿದೆ ಇವನ್ ಕೆಂಗೇರಿ ರೈಲ್ವೆ ಸ್ಟೇಷನ್ ಕೂಡ ತುಂಬ ಈಸಿಲಿ ಆಕ್ಸೆಸೆಬಲ್ ಇದೆ ಕೋಟಿಂಗ್ ಪ್ರೈಸ್ ಸೆವೆಂಟಿ ಏಟ್ ಲ್ಯಾಕ್ಸ್ ಎಪ್ಪತ್ತೆಂಟು ಲಕ್ಷಗಳು ವೆಸ್ಟ್ ಫೇಸಿಂಗ್ ಬಿ ಡಿ ಎ ಪ್ರಾಪರ್ಟಿ ಜ್ಞಾನಭಾರತಿ ಎರಡನೇ ಬ್ಲಾಕ್ for more information regarding this property and to schedule a visit all you need to do is contact us the numbers are also given on the screen triple eight triple four one three six seven at the triple eight triple four one three six eight thank you have a nice day